ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು 97.9% ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತುವುದನ್ನು ಮರೆಯಬೇಡಿ.
ಮನೆಯ ಒಳಗಡೆ ಹಣದ ಪೆಟ್ಟಿಗೆ ಅಥವಾ ಕಪಾಟು ಯಾವ ದಿಕ್ಕಿನಲ್ಲಿ ಇಟ್ಟರೆ ಅಥವಾ ಇದ್ದರೆ ಬಂದ ದುಡ್ಡು ದ್ವಿಗುಣ ಆಗುತ್ತದೆ. ಬೆಳಗ್ಗೆಯಿಂದ ರಾತ್ರಿವರೆಗೆ ದುಡಿತೀವಿ, ಆದರೆ ಕೈಯಲ್ಲಿ ದುಡ್ಡು ಇರುವುದಿಲ್ಲ, ಬಂದಿದ್ದು ಕೂಡ ಉಳಿಯುವುದಿಲ್ಲ. ಕೆಲಸದಿಂದ ಸಂಬಳ ತೆಗೆದುಕೊಂಡು ಮನೆಗೆ ಬರ್ತೀವಿ, ಆದರೆ ಮನೆಯ ಹೊರಗಡೆನೇ ಅದು ಖರ್ಚು ಆಗಿ ಬಿಡುತ್ತದೆ. ಹೊಸ ಹೊಸ ಅಥವಾ ವ್ಯಾಪಾರ ವ್ಯವಹಾರ ಮಾಡ್ತೀವಿ, ಲಕ್ಷ ಲಕ್ಷ ದುಡಿಯುತ್ತೀವಿ, ಆದರೆ ಆ ದುಡ್ಡು ಉಳಿಯುವುದಿಲ್ಲ. ಯಾಕೆ? ವಿಷಯಕ್ಕೆ ಬಂದರೆ ವಾಸ್ತು. ಮನೆಯಲ್ಲಿ ವಾಸ್ತು ಸರಿಯಾಗಿ ಇಲ್ಲದೇ ಇದ್ದರೆ ಮನೆಯಲ್ಲಿ ದುಡ್ಡು ಇರಲು ಆಗುವುದಿಲ್ಲ ಅಥವಾ ಬರುವುದಿಲ್ಲ. ಹಣದ ಪೆಟ್ಟಿಗೆಗೆ ಶನಿ ಗ್ರಹ ಅಧಿಪತಿ ಆದರೆ ದುಡ್ಡಿಗೆ ಲಕ್ಷ್ಮಿ ಅಧಿಪತಿ ಆಗ್ತಾರೆ, ಅಂದರೆ ಶುಕ್ರ ಗ್ರಹ ಅಧಿಪತಿ ಅಂತ ಕರಿತೀವಿ. ಮನೆಯಲ್ಲಿ ಕಪಾಟು ಅಥವಾ ಹಣದ ಪೆಟ್ಟಿಗೆ ಯಾವಾಗಲೂ ದಕ್ಷಿಣ ದಿಕ್ಕಿನಲ್ಲಿ ಇಟ್ಟಾಗ ಅದರ ಮುಖ ಉತ್ತರ ದಿಕ್ಕಿನಲ್ಲಿ ನೋಡುವ ಥರ ಇಡಬೇಕು, ಅಥವಾ ಪಶ್ಚಿಮ ದಿಕ್ಕಿನಲ್ಲಿ ಇಟ್ಟಾಗ ಅದರ ಮುಖ ಪೂರ್ವ ದಿಕ್ಕಿನ ಕಡೆ ನೋಡುವ ಥರ ಇಡಬೇಕು. ಹೌದು, ಮನೆ ಅಂದರೆ ಶುಕ್ರ ವಾಸಸ್ಥಳ ಅಂತ ಕರಿತೀವಿ. ಅಲ್ಲಿ ಏನಾದರೂ ಗಲೀಜು ಅಶುಚಿತೆಯಿಂದ ಇದ್ದರೆ ಅಲ್ಲಿ ದರಿದ್ರ ಲಕ್ಷ್ಮಿಯ ತಾಂಡವ ಇರುತ್ತದೆ. ಅದಕ್ಕೆ ಬಂದ ದುಡ್ಡು ಅಥವಾ ತಂದ ದುಡ್ಡು ಮನೆಯ ಒಳಗಡೆ ಬರೋಕ್ಕೂ ಮುಂಚೆಯೇ ಆಚೆಯೇ ಹೋಗುತ್ತದೆ. ಯಾಕೆಂದರೆ ಲಕ್ಷ್ಮಿ ಚಂಚಲೆ, ಯಾರ ಹತ್ತಿರ ಇರುವುದಿಲ್ಲ, ಎಲ್ಲರಿಗೂ ಗೊತ್ತು. ಆದರೆ ಅದಕ್ಕೆ ಅವರನ್ನು ಲಕ್ಷ್ಮಿ ಅಂತ ಕರೆಯೋದು. ಲಕ್ಷ್ಮಿ ಚಂಚಲೆ ಆಗಿರೋದಕ್ಕೇನೆ ಕುಬೇರ ಹತ್ತಿರ ಇರುವುದೇ ಸಂಪತ್ತು. ನಮಗೆ ಏನೇ ಬೇಕು ಅಂದರೂ ಕುಬೇರನ ಮೂಲಕವೇ ನಮಗೆ ದುಡ್ಡು ಸಿಗುತ್ತದೆ. ಅದಕ್ಕೆ ಮನೆಯಲ್ಲಿ ಕುಬೇರ ಮೂಲೆ ಸ್ವಚ್ಛವಾಗಿ ಇಟ್ಟುಕೊಂಡು ಇರಬೇಕು ಯಾವಾಗಲೂ ಪ್ರೀತಿಯಿಂದ. ಧನ್ಯವಾದಗಳು, ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.